ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶನಿವಾರದ ಶುಭೋದಯ. ಪರಮಾತ್ಮ ನಿಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮೊದಲು ಪಂಚಾಂಗ ಶ್ರವಣ, ಕೊನೆಯ ಭಾಗದಲ್ಲಿ ನಿಮಗೆ ಕಷ್ಟಗಳನ್ನು ದೂರ ಮಾಡೋಕ್ಕೆ, ಆಯುಷ್ಯನ್ನು ಅಭಿವೃದ್ಧಿಯನ್ನು ಮಾಡಲಿಕ್ಕೋಸ್ಕರ, ದೀರ್ಘಕಾಲವಾಗಿರ್ತಕ್ಕಂಥ ಐಶ್ವರ್ಯ ಪ್ರಾಪ್ತಿಗೋಸ್ಕರ ಈ ಮಂತ್ರವನ್ನು ಪಠನೆ ಮಾಡಿ. ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗ್ತಕ್ಕಂಥದ್ದಿರುತ್ತೆ. ಈ ಒಂದು ಮಂತ್ರ ನಿಮಗೆ ಆ ಪ್ರಾಣಶಕ್ತಿಯನ್ನು ಕೊಡ್ತಕ್ಕಂಥದ್ದು ಇರ್ತದೆ. ನೋಡೋಣ, ಈಗ ಮೊದಲು ಪಂಚಾಂಗ ಶ್ರವಣವನ್ನು ಮಾಡಿ ತದನಂತರ ದ್ವಾದಶ ರಾಶಿಗಳ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಶನಿವಾರ ಪಂಚಮಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ವ್ಯತಪತ ಯೋಗ ಇರ್ತಕ್ಕಂಥ ಸಮಯ, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥದ್ದು. ಚಂದ್ರ ರೋಹಿಣಿ ನಕ್ಷತ್ರ ವೃಷಭ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 9:09 10:38 ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ 1:35 3:04. ಹಾಗೆ ಗುಳಿಕ ಕಾಲವನ್ನು ನೋಡೋದಾದರೆ ಬೆಳಗ್ಗೆ 6:11 7:40. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ 6:19 7:05. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ. ಇದು ಸಹಿತವಾಗಿ ಬೆಳಗ್ಗೆ 11:44 ಮಧ್ಯಾಹ್ನ 12:31. ಸ್ನೇಹಿತರೆ, ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ. ಮೊದಲು ಮೇಷರಾಶಿಯವರ ಫಲ. ಚಂದ್ರ ಸ್ವತಃ ತನ್ನ ನಕ್ಷತ್ರದಲ್ಲೇ, ರೋಹಿಣಿ ನಕ್ಷತ್ರದಲ್ಲೇ ಕೂತಿದ್ದಾನೆ, ಉಚ್ಚನಾಗಿದ್ದಾನೆ. ಮೇಷರಾಶಿಯವರಿಗೆ ವಿಶೇಷವಾಗಿ ವ್ಯಾಪಾರ ಅಭಿವೃದ್ಧಿ, ಹಾಗೆ ಒಂದು ಕಂಕಣ ಭಾಗ್ಯ ಲಭ್ಯತೆ, ವ್ಯಾವಹಾರಿಕವಾಗಿ ಶುಭವನ್ನು ತರ್ತದೆ. ತಾಯಿಯ ಸಹೋದರ ಅಥವಾ ತಾಯಿಯಿಂದ ಲಾಭವನ್ನು ಪಡಿತಕ್ಕಂಥದ್ದನ್ನು ಈ ದಿನ ತೋರಿಸ್ತದೆ. ಮೇಷರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥ ದಿನ. ಒಂದು ರೀತಿಯಾಗಿ ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ ಮೇಷರಾಶಿಯವ್ರಿಗಿದೆ. ಖಂಡಿತ ಉತ್ತಮ ಸಮಯ. ವಿದ್ಯಾರ್ಥಿಗಳು ಕೂಡ ಉತ್ತಮ ಸಮಯ ಆಗಿರ್ತಕ್ಕಂಥದ್ದು. ಹೊಸ ಅತಿಥಿಯ ಆಗಮನ ಮೇಷರಾಶಿಯವರಿಗೆ ಈ ದಿನ ಗೋಚಾರವಾಗ್ತಕ್ಕಂಥದ್ದಿದೆ. ಶುಭವಾಗಲಿ, ಒಳ್ಳೆಯದಾಗುತ್ತೆ. vrishabha rashi ಫಲಾನುಫಲಗಳು ಖಂಡಿತ ಒಂದು ಆರೋಗ್ಯದ ವಿಚಾರವಾಗಿ ಯಶಸ್ಸನ್ನು ಸಾಧಿಸ್ತಿರ್ತಕ್ಕಂಥದ್ದಿದೆ.
ವ್ಯಾವಹಾರಿಕವಾಗಿ ಸ್ವಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿದೆ. ಸ್ವಲ್ಪ ಮಟ್ಟಿಗೆ ಒಂದು ರಾಜಕೀಯ ಮನೋಭಾವತೆ, ರಾಜ ಟಿವಿ ಇರ್ತಕ್ಕಂಥ ದಿನ. ಮನಸ್ಸನ್ನು ಸದೃಢವಾಗಿಟ್ಕೊಳ್ಳಿ. ಆದರೆ ಸ್ವಲ್ಪ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಕಾಣಿಸ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಸಾಧಾರಣವಾಗಿ ವೃಷಭ ರಾಶಿಯವರಿಗೆ ವ್ಯಾವಹಾರಿಕವಾಗಿ ಅಲ್ಪ ಲಾಭವನ್ನು ನೋಡ್ಬೋದು. ಪ್ರಯತ್ನದಿಂದ ಸ್ವಲ್ಪ ಲಾಭವಿದೆ, ಆದರೆ ಅಂಥ ಎಫರ್ಟ್ ಹಾಕಿದ್ರೂ ಅಂಥ ಲಾಭ ಸ್ವಲ್ಪ ಕಡಿಮೆ ಇದೆ. ಹಾಗೆ vrishabha rashi ವಿಶೇಷವಾಗಿರ್ತಕ್ಕಂಥ ಫಲ ಆರೋಗ್ಯದ ಅಭಿವೃದ್ಧಿ ಚೆನ್ನಾಗಿರ್ತದೆ. ಈ ಕಾಲ ಆರೋಗ್ಯಕ್ಕೆ ಉತ್ತಮವಾಗಿರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಪ್ರಯತ್ನದಿಂದ ಲಾಭವನ್ನು ಪಡಿತಕ್ಕಂಥದ್ದಿದೆ. ವ್ಯಾಪಾರ ವಹಿವಾಟುಗಳು ಸಾಧಾರಣ, ವಿದ್ಯಾರ್ಥಿಗಳಿಗೆ ಕೂಡ ಶುಭತ್ವ ಇರ್ತಕ್ಕಂಥ ದಿನ. ಸಾಧ್ಯವಾದರೆ ಶಿವನ ಆರಾಧನೆ ಮಾಡ್ಕೊಳ್ಳಿ, ಇನ್ನೂ ಒಳ್ಳೆಯದಾಗುತ್ತೆ. ಮಿಥುನ ರಾಶಿ ನೋಡಿ, ಮಿಥುನ ರಾಶಿ ಸುಮ್ಮನೆ ಅನ್ನೆಸೆಸರಿಯಾಗಿ ಮಾತಿನಿಂದ ಯಾರೊಟ್ಟಿಗೂ ಬೆರೆದಲೇ ಇರ್ತಕ್ಕಂಥ ನೋವುಗಳು ತೋರಿಸ್ತದೆ. ರಿಮೋಟಾಗಿರ್ತೀರ, ಮನಸ್ತಾಪಗಳು ಜಾಸ್ತಿ ಮಾಡ್ಕೊಳ್ತೀರ, ಅನ್ನೆಸೆಸರಿಯಾಗಿ ಬೇಕಾಗಿಲ್ಲ ಇದು. ಅನ್ನೆಸೆಸರಿಯಾಗಿ ಯೋಚನೆ ಮಾಡಿಕೊಂಡು ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರ್ತಕ್ಕಂಥದ್ದಿರ್ತದೆ. ಮನೆಯವರನ್ನು ಬಿಟ್ಬಿಟ್ಟು ದೂರ ಇರ್ತಕ್ಕಂಥದ್ದು ತೋರಿಸ್ತದೆ. ಒಂಟಿತನ ಕಾಡುತ್ತೆ. ಇದು ಅಷ್ಟು ಉತ್ತಮವಾಗಿರ್ತಕ್ಕಂಥ ಮನೋಭಾವವಲ್ಲ. ಮಿಥುನ ರಾಶಿ ಸಾಧ್ಯವಾದಷ್ಟು ವಿದ್ಯಾರ್ಥಿಗಳಿಗೆ ಸೋಂಬೇರಿತನ ಕಾಡುತ್ತೆ, ನಿದ್ದೆ ಮೋಡು ಜಾಸ್ತಿ ಇರ್ತದೆ ಮಿಥುನ ರಾಶಿಯವರಿಗೆ. ಸಾಧ್ಯವಾದರೆ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ, ಶಿವನ ಅಷ್ಟೋತ್ತರಗಳನ್ನು ಪಠಿಸಿ, ಒಳ್ಳೆಯದಾಗುತ್ತೆ. ಹಾಗೆ ಕಟಕ ರಾಶಿಯವರಿಗೆ ಖಂಡಿತ ಲಾಭದ ದಿನವಾಗಿ ಪರಿಣಾಮ ಆಗುತ್ತೆ. ನಿಮ್ಮ ಆಸೆ ಆಕಾಂಕ್ಷೆಗಳಿಂದ ಲಾಭವನ್ನು ಪಡಿತೀರಿ, ಸಹೋದರಗಳಿಂದ ಲಾಭವನ್ನು ಪಡಿತಕ್ಕಂಥದ್ದಿರುತ್ತೆ, ಸ್ನೇಹಿತರಿಂದ ಲಾಭ, ಟ್ರೇಡಿಂಗಲ್ಲಿ ಲಾಭ, ಒಟ್ಟಾರೆಯಾಗಿ ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥದ್ದು ವಿದ್ಯಾರ್ಥಿಗಳಿಗೆ ವ್ಯಾವಹಾರಿಕವಾಗಿ ಶುಭವನ್ನು ತರುತ್ತೆ, ಒಳ್ಳೆಯದಾಗುತ್ತೆ. ಸಿಂಹರಾಶಿ, ಸಿಂಹರಾಶಿಯವ್ರಿಗೂ ಸಹಿತ ಒಂದು ಹೆಸರು ಕೀರ್ತಿ ಪ್ರತಿಷ್ಠೆ ಕಷ್ಟದಿಂದ ಪ್ರಾಪ್ತಿಯಾಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಅಧಿಕಾರದ ಮನೋಭಾವ ಇರ್ತಕ್ಕಂಥ ದಿನ, ಸ್ವಲ್ಪ ಅಹಂ ಇರ್ತಕ್ಕಂಥದ್ದು, ಈಗೋಸ್ಟಿಕ್ ನೇಚರ್ ಇರ್ತಕ್ಕಂಥ ದಿನ. ಆರೋಗ್ಯದಲ್ಲಿ ವ್ಯತ್ಯಾಸಗಳು ಬರ್ತದೆ. ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸಿಕೊಂಡು ತ್ರಯಂಬಕ ಮಂತ್ರವನ್ನು ಹೇಳಿ. ವಿದ್ಯಾರ್ಥಿಗಳಿಗೆ, ವ್ಯವಹಾರಸ್ಥರಿಗೆ ಶುಭದ ಕಾಲ. ನಷ್ಟಾಧಿಪತಿ ದಶಮ ಸ್ಥಾನದಲ್ಲಿರೋದ್ರಿಂದ ವಿದೇಶ ಯೋಗದಲ್ಲಿ ಅಥವಾ ಏನೋ ಟ್ರಾನ್ಸಾಕ್ಷನ್ಸ್ ಇದೆ, ಅದು ಕೂಡ ಒಂದು ಸ್ವಲ್ಪ ಲಾಭವನ್ನು ತರ್ತಕ್ಕಂಥದ್ದಿದೆ. ತಾಯಿಯ ಧನ ಪ್ರಾಪ್ತಿ ಅಂತ ನೋಡಿದ್ವಿ, ಆ ಕಡೆಯಿಂದ ಪ್ರಾಪ್ತಿ ಆಗ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡಿದ್ವಿ. ಶುಭವಾಗಲಿ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಲಾಭಾಧಿಪತಿ ಭಾಗ್ಯಸ್ಥಾನದಲ್ಲಿ ಭಾಗ್ಯೋದಯ ಉಚ್ಚನಾಗಿದ್ದಾನೆ. ಖಂಡಿತವಾಗಿ ಒಂದು ಶುಭ ಪರ್ವಕಾಲ ವಿದ್ಯಾರ್ಥಿಗಳಿಗೆ ಆಗಿರ್ಬೋದು, ಯಾರಿಗೆ ಆಗಿರ್ಬೋದು, ಒಂದು ಶುಭವನ್ನು ತರ್ತಕ್ಕಂಥದ್ದು ಇರ್ತದೆ.
ಆರೋಗ್ಯದಲ್ಲಿ ಉತ್ತಮತೆಯನ್ನು ತರುತ್ತೆ. ಹಣಕಾಸು ವಹಿವಾಟುಗಳಲ್ಲಿ ಉತ್ತಮತೆಯನ್ನು ತರುತ್ತೆ. ವಿದ್ಯಾರ್ಥಿಗಳಿಗೆ ಉತ್ತಮತೆ ಇರತಕ್ಕಂಥದ್ದು. ಎಲ್ಲ ರೀತಿಯಿಂದ ಒಳ್ಳೆಯ ದಿನ, ಒಳ್ಳೆಯದಾಗಲಿ. ತುಲಾರಾಶಿ. ತುಲಾರಾಶಿಯವರಿಗೆ ಸ್ವಲ್ಪ ಕ್ಲಿಷ್ಟವಾಗಿರ್ತಕ್ಕಂಥ ಮನೋಭಾವತೆ, ದಾಂಪತ್ಯದಲ್ಲಿ ವಿರಸತೆಯನ್ನು ತೋರಿಸ್ತದೆ. ಹಣಕಾಸಿನಲ್ಲೂ ಕೂಡ ಅಷ್ಟು ಉತ್ತಮವಾಗಿರ್ತಕ್ಕಂಥ ವಾತಾವರಣ ಇರೋದು ಕಷ್ಟ. ಬಂದರೆ ಬಂತು, ಇಲ್ಲ ಅಂದರೆ ಇಲ್ಲ ಅಂತಕ್ಕಂಥದ್ದು ಇರುತ್ತೆ. ಕೋಪವನ್ನು ನಿಯಂತ್ರಣ ಮಾಡ್ಕೊಳ್ಳಿ. ಅನ್ನೆಸೆಸರಿಯಾಗಿ ತಮ್ಮ ಕುಟುಂಬದ ಮೇಲೆ ಚೀರಾಟಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ತಾವು ಸಾಧ್ಯವಾದರೆ ದುರ್ಗಾ ದೇವಸ್ಥಾನಕ್ಕೆ ಒಂದು ಬಿಳಿ ವಸ್ತ್ರದಲ್ಲಿ ಒಂದು ಬಗಸೆ ಅಕ್ಕಿ ಮತ್ತು ಎಲೆ ಅಡಿಕೆ ದಕ್ಷಿಣೆಯನ್ನು ಇಟ್ಟು ಪ್ರಾರ್ಥನೆ ಮಾಡಿ ಬನ್ನಿ. ಓಂ ರೀಂ ದುಂ ದುರ್ಗಾಯೈ ನಮಃ ಮಂತ್ರಗಳನ್ನು ಪಠಿಸಿ, ಒಳ್ಳೆಯದಾಗುತ್ತೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ನೋಡಿ. ವೃಶ್ಚಿಕ ರಾಶಿಯವರಿಗೆ ಭಾಳ ವಿಶೇಷವಾಗಿ ಕಂಕಣ ಭಾಗ್ಯ ಲಭ್ಯತೆ ಇರತಕ್ಕಂಥ ದಿನ. ಸಂಗಾತಿಯೊಟ್ಟಿಗೆ ಮನಸ್ತಾಪಗಳಿತ್ತು, ಸಂಧಾನಗಳಾಗ್ತಕ್ಕಂಥದ್ದಿದೆ. ವ್ಯಾಪಾರಸ್ಥರಿಗೆ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲ. ಭಾಗ್ಯಾಧಿಪತಿ ಸಪ್ತಮ ಸ್ಥಾನ ಕೇಂದ್ರಗತನಾಗಿದ್ದಾನೆ. ವಿದ್ಯಾರ್ಥಿಗಳಿಗೆ ಶುಭ ಕಾಲ. ಹಾಗೆ ಹೊಸ ಸ್ನೇಹಿತರನ್ನು ಭೇಟಿ ಮಾಡ್ತಕ್ಕಂಥ ಕಾಲ. ಇನ್ನೊಂದು ವಿಶೇಷವಾಗಿ ಏನಾದರೂ ನೀವು ಎರಡನೇ ಮದುವೆ ಆಗಬೇಕು ಅಂತ ಇಚ್ಛೆ ಮಾಡಿದರೆ ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗುತ್ತೆ, ಒಳ್ಳೆಯದಾಗಲಿ. ಹಾಗೆ dhanu rashi, ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಕೋಪ ನಿಯಂತ್ರಣದಲ್ಲಿಟ್ಕೋಬೇಕು. ಬಾಸ್ ಕಿರಿಕಿರಿ ಇರ್ತಕ್ಕಂಥ ಸಂದರ್ಭಗಳು ಈ ದಿನ ತೋರಿಸ್ತದೆ. ಆದರೆ ಕೆಲಸದಲ್ಲಿ ಉತ್ಕೃಷ್ಟತೆ, ಕೆಲಸ ಇಲ್ಲ ಅಂತಕ್ಕಂಥವ್ರು ಕೆಲಸ ಪ್ರಾಪ್ತಿ ಆಗ್ತಕ್ಕಂಥದ್ದು ಇರ್ತದೆ. ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯದ ವಿಚಾರ. ಒತ್ತಡ ಇದ್ದರೂ ಸಹಿತ ಉಪಶಮನ ಆಗ್ತಕ್ಕಂಥದ್ದು ಇರುತ್ತೆ. ನೀವು ಕೂಡ ತ್ರಯಂಬಕ ಮಂತ್ರಗಳನ್ನು ಧನುರಾಶಿಯವರು ಪಠಿಸಿ, ಒಳ್ಳೆಯದಾಗುತ್ತೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಮಕರ ರಾಶಿಯವರಿಗೆ ನೋಡಿ ಉಲ್ಲಾಸವಾಗಿರ್ತಕ್ಕಂಥ ದಿನ. ಮನಸ್ಸು ಕೂಡ ಒಂದು ರೀತಿಯಾಗಿ ಡಿಸೈರ್ ಅಂದರೆ ಒಂದು ಆಸೆ ಆಕಾಂಕ್ಷೆಗಳಿಂದ ಕೂಡಿರುತ್ತೆ. ಆ ಡಿಸೈರ್ ಫುಲ್ಫಿಲ್ ಆಗುತ್ತಾ ಅಂತಕ್ಕಂಥದ್ದು ಕೂಡ ನಿಮ್ಮಲ್ಲಿ ಯೋಚನೆ ಬರುತ್ತೆ. ಅಫ್ಕೋರ್ಸ್ ಒಂದು ರೀತಿಯಾಗಿ ಟ್ರೇಡಿಂಗು, ಈ ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥ ದಿನ. ಕ್ರಿಯೇಟಿವಿಟಿ ಇರ್ತಕ್ಕಂಥದ್ದು ಇರುತ್ತೆ. ಕೇವಲ ನಿಮ್ಮ ನಾಲೆಡ್ಜನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳು ಯಶಸ್ಸನ್ನು ಕೊಡುತ್ತೆ. ಒಟ್ಟಾರೆಯಾಗಿ ನೋಡಬೇಕು ಅಂದರೆ the beautiful day, ಎಲ್ಲರಿಗೂ ಕೂಡ ಒಳ್ಳೆಯದಿದೆ. ಹಾಗೆ ಕುಂಭರಾಶಿಯ ಕಾಲ. ಕುಂಭರಾಶಿಯವ್ರಿಗೆ ಹೇಗಿರ್ತಕ್ಕಂಥದ್ದು? ಕುಂಭರಾಶಿಯವ್ರಿಗೂ ಕೂಡ ಕೇಂದ್ರಗತನಾಗಿರೋದ್ರಿಂದ ಆಸ್ತಿಯ ವಿಚಾರದಲ್ಲಿ ಲಾಭ ಲಭ್ಯತೆ. ಹಾಗೆ ವಿಶೇಷವಾಗಿ ತಾಯಿಯ ಸಂಬಂಧಗಳಿಂದ ಲಾಭ ಲಭ್ಯತೆ ಇರ್ತಕ್ಕಂಥದ್ದು ಇರ್ತದೆ. ಹಾಗೆ ಭೂಮಿಯ ವಿಚಾರದಲ್ಲಿ ಲಾಭವನ್ನು ತಗೊಳ್ತಕ್ಕಂಥದ್ದು, ಬ್ಯಾಂಕ್ಗಳ ವಿಚಾರದಲ್ಲಿ ಸಾಲ ಸೌಲಭ್ಯವಾಗಿ ಸಿಗ್ತಕ್ಕಂಥದ್ದು ಈ ಕುಂಭರಾಶಿಯವರಿಗೆ ಖಂಡಿತ ಇದೊಂದು ಪ್ರಧಾನವಾಗಿರ್ತಕ್ಕಂಥ ಕಾಲ. ಒಂದು ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥ ಕಾಲ. ವಿದ್ಯಾರ್ಥಿಗಳಿಗೆ ಶುಭ ಕಾಲ. ವ್ಯಾವಹಾರಿಕವಾಗಿ ಧನಲಾಭ ಇರ್ತಕ್ಕಂಥ ಕಾಲ ಕೂಡ ಕುಂಭರಾಶಿಯವರಿಗೆ ಒಳ್ಳೆಯದಾಗಲಿ. ಕೊನೆಯದಾಗಿ meena rashi.
ಮೀನರಾಶಿಯವರಿಗೆ ಮೊಟ್ಟ ಮೊದಲನೇದಾಗಿ ತಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತೀರಿ. ಕ್ರಿಯೇಟಿವಿಟಿ ತುಂಬ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಮೀಡಿಯಾ ಸ್ಥಾನದವ್ರಿಗೆ ಕೈ ತುಂಬ ಕೆಲಸ ಇರ್ತಕ್ಕಂಥ ದಿನ. ಹಾಗೆ ಸಣ್ಣ ಬದಲಾವಣೆಯನ್ನು ಅಪೇಕ್ಷಣೆ ಮಾಡ್ತೀರಿ. ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಶುಭತ್ವ ಇರ್ತಕ್ಕಂಥ ದಿನ. ಹಾಗೆ ಸಣ್ಣ ಪ್ರಯಾಣವನ್ನು ಅಪೇಕ್ಷೆಯನ್ನು ಮಾಡ್ತೀರಿ. ಸೇಲ್ಸ್ ಎಕ್ಸಿಕ್ಯೂಟಿವ್ಸ್ಗೆ ಉತ್ತಮವಾಗಿರ್ತಕ್ಕಂಥ ದಿನ. ಅಣ್ಣ ತಮ್ಮಂದಿರ ವಿಚಾರದಲ್ಲಿ ಬಾಂಧವ್ಯವಾಗಿರ್ತಕ್ಕಂಥ ದಿನ. ಸಹೋದರ ಸಹೋದರಿಯಲ್ಲಿ ಬಾಂಧವ್ಯವಾಗಿರ್ತಕ್ಕಂಥ ದಿನ. ಒಟ್ಟಾರೆಯಾಗಿ ಒಂದು ಶುಭದ ದಿನಗಳಲ್ಲಿ ಒಂದು ಕೂಡ ಮೀನರಾಶಿಯವರೆಗೂ ಇದೆ. ಒಳ್ಳೆಯದಾಗಲಿ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಅನೇಕ ರೀತಿಯ ಕಷ್ಟ ಕಾರ್ಪಣ್ಯಗಳಲ್ಲಿದ್ದೀರಿ, ನಿಂದನೆಗಳು ಬರ್ತಾ ಇದೆ, ಸಾಲಬಾಧೆ ಇದೆ, ಆರೋಗ್ಯದಲ್ಲಿ ಸಮಸ್ಯೆ ಇದೆ ಗುರುಗಳೇ. ಖಂಡಿತವಾಗಿ ಈ ಮಂತ್ರವನ್ನು ಪಶ್ಚಿಮಾಭಿಮುಖವಾಗಿ ಕೂತು ಸಂಜೆ 6ರಿಂದ 8 ಗಂಟೆ ಒಳಗಡೆ ಕನಿಷ್ಠ 21 ಅಥವಾ 108 ಬಾರಿ ಈ ಮಂತ್ರವನ್ನು ಪಠನೆ ಮಾಡಿ. ಓಂ ವಾಯಾತ್ಮಜಾಯ ವಿದ್ಮಹೇ ನೀಲವರ್ಣಾಯ ಧೀಮಹಿ ತನ್ನೋ ಸೌರೀಹಿ ಪ್ರಚೋದಯಾತ್. ಓಂ ವಾಯಾತ್ಮಜಾಯ ವಿದ್ಮಹೇ ನೀಲವರ್ಣಾಯ ಧೀಮಹಿ ತನ್ನೋ ಸೌರೀಹಿ ಪ್ರಚೋದಯಾತ್. ಇನ್ನೊಮ್ಮೆ ಹೇಳ್ತೇನೆ, ಓಂ ವಾಯಾತ್ಮಜಾಯ ವಿದ್ಮಹೇ ನೀಲವರ್ಣಾಯ ಧೀಮಹಿ ತನ್ನೋ ಸೌರೀಹಿ ಪ್ರಚೋದಯಾತ್. ಶನಿಗಾಯತ್ರಿ ಮಂತ್ರ ಖಂಡಿತವಾಗಿ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡ್ತಕ್ಕಂಥ ಮಂತ್ರ. ಯಾರು ನಿಯಮಿತವಾಗಿ ಈ ಮಂತ್ರವನ್ನು ಸಂಧ್ಯಾ ಸಮಯದಲ್ಲಿ ನಾನಾ ರೀತಿಯಾದಂಥ ರೋಗ ಬಾಧೆಗಳಿದೆ, ನಾನಾ ರೀತಿಯಾದಂಥ ಸಂಕಷ್ಟಗಳಿದೆ, ಕಷ್ಟಗಳನ್ನು ತಡ್ಕೊಳಕ್ಕಾಗ್ತಿಲ್ಲ ಪರಮಾತ್ಮ ಅಂತಕ್ಕಂಥವ್ರು ಈ ಮಂತ್ರವನ್ನು ಪಠಿಸಿ ಖಂಡಿತವಾಗಿ ಶುಭ ಆಗುತ್ತೆ, ಲಾಭ ಬರ್ತದೆ, ನಾನಾ ರೀತಿಯಾದಂಥ ಸಂಕಷ್ಟಗಳಿಂದ ವಿಮೋಚನೆ. ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.